ಚಿಕ್ಕಮಗಳೂರು ಸರಕಾರಿ ಕಚೇರಿಯಲ್ಲಿ ಪ್ರಿಂಟರ್ಸ್ ದೋಚಿದ್ದ ಖದೀಮ ಸೆರೆ. ಸರಕಾರಿ ಕಚೇರಿ, ಹಾಸ್ಟೆಲ್ಗಳಲ್ಲಿ ಪ್ರಿಂಟರ್ ಕದಿಯುತ್ತಿದ್ದ ಆರೋಪಿಯನ್ನು ಕಡೂರು ಪೊಲೀಸರು ಬಂಧಿಸಿದ್ದಾರೆ. ಬಂಧನದಿಂದ 6.3 ಲಕ್ಷ ರೂಪಾಯಿ 79 ಹೆಚ್ಚು ಪ್ರಿಂಟರ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಸರ್ಕಾರಿ ಕಚೇರಿ, ಹಾಸ್ಟೆಲ್ಗಳಲ್ಲಿ ಪ್ರಿಂಟರ್ ಕದಿಯುತ್ತಿದ್ದ ಖತರ್ನಾಕ್ ಆಸಾಮಿಯನ್ನು ಕಡೂರು ಪೊಲೀಸರು ಬಂಧಿಸಿದ್ದಾರೆ. ಆಕಾಶ್ ಬಂಧನದ ಆರೋಪಿ. ಬಂಧಿತರಿಂದ 6.30 ಲಕ್ಷ ಮೌಲ್ಯದ 74 ಹೆಚ್ಚು ಪ್ರಿಂಟರ್ಗಳನ್ನು ವಶಪಡಿಸಲಾಗಿದೆ. ತುರುವೇಕೆರೆಯ ಅಸಮಾನಂದ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಆಕಾಶ್, ಕಡೂರಿನ ಮೆಸ್ಕಾಂ ಕಚೇರಿ, ಬಾಲಕಿಯರ ಕಾಲೇಜು, ತಿಪಟೂರು, ಶ್ರೀರಂಗಪಟ್ಟಣ, ತುಮಕೂರು ಸೇರಿದಂತೆ ರಾಜ್ಯದ ಹಲವೆಡೆ ತನ್ನ ಕೈಚಳಕ ತೋರಿಸಿ ಬೆಳಿಗ್ಗೆ ಸರ್ಕಾರಿ ಕಚೇರಿಯಲ್ಲಿ ಕಸಗುಡಿಸುವ ಸಮಯದಲ್ಲಿ ಕಳ್ಳತನ ಮಾಡುತ್ತಿದ್ದ. ಕಳ್ಳತನ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಿವಿಧ ಪ್ರಕರಣದಲ್ಲಿ ಆರೋಪಿ ಆಕಾಶ್ ಹಲವು ಜಿಲ್ಲೆಗಳ ಪೊಲೀಸರಿಗೆ ಬೇಕಾಗಿದ್ದ. ಈಗ ಕಡೂರು ಪೊಲೀಸರ ಅತಿಥಿಯಾಗಿದ್ದಾನೆ. ಅದೇ ರೀತಿ ಅನಂತ್ ರಾಧಿಕಾ ಮದುವೆ ಸಂಭ್ರಮ, ಸಾಮೂಹಿಕ ವಿವಾಹ ಆಯೋಜಿಸಿದ ಅಂಬಾನಿ ಕುಟುಂಬ. ಜುಲೈ 2ರಂದು ಅನಂತ್ ರಾಧಿಕಾ ಮ್ಯಾರೇಜ್ ವಿವಾಹ ಪೂರ್ವ ಸಮಾರಂಭದ ಅಂಗವಾಗಿ ಹಲವು ಜೋಡಿಗಳಿಗೆ ಸಾಮೂಹಿಕ ವಿವಾಹ ನಡೆಯಲಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಮತ್ತು ಕಿರಿಯ ಪುತ್ರ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಎಲ್ಲರ ಗಮನ ಸೆಳೆಯುತ್ತಿದೆ. ಅವರ ನಿಶ್ಚಿತಾರ್ಥ ಹಾಗೂ ವಿವಾಹ ಪೂರ್ವ ಸಮಾರಂಭ ಅದ್ದೂರಿಯಾಗಿ ನಡೆದಿರುವುದು ಗೊತ್ತಿರುವ ವಿಚಾರ. ಈಗ ಮತ್ತೂಮ್ಮೆ ಅಂಬಾನಿ ಕುಟುಂಬ ವಿವಾಹ ಸಂಭ್ರಮಕ್ಕೆ ಸಿದ್ಧವಾಗಿದೆ. ಇದರ ಅಂಗವಾಗಿ ಹಲವು ಜೋಡಿಗಳ ಸಾಮೂಹಿಕ ವಿವಾಹ ನಡೆಸಲಾಗುತ್ತಿದೆ. ಜುಲೈ 2ರಂದು ಸಂಜೆ ಪಾಲೂರು ಸ್ವಾಮಿ ವಿವೇಕಾನಂದ ವಿದ್ಯಾಮಂದಿರದಲ್ಲಿ ಸಾಮೂಹಿಕ ಮದುವೆ ಕಾರ್ಯಕ್ರಮವನ್ನು ನಡೆಯಲಿದೆ. ಬಡ ಕುಟುಂಬದ ಹಲವು ಜೋಡಿಗಳಿಗೆ ಸಾಮೂಹಿಕ ವಿವಾಹ ನಡೆಯುತ್ತಿದೆ. ಮುಖೇಶ್ ಅಂಬಾನಿ ಕುಟುಂಬದ ಸದಸ್ಯರು ಕೂಡ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಇತ್ತೀಚೆಗಷ್ಟೇ ಗುಜರಾತ್ನಲ್ಲಿ ನಡೆದ ವಿವಾಹ ಪೂರ್ವ ಸಮಾರಂಭದಲ್ಲಿ ಅಂಬಾನಿ ಕುಟುಂಬದವರು ಅಕ್ಕಪಕ್ಕದ ಜನರಿಗೆ ಭೋಜನ ಕೂಟ ನಡೆಸಿದ್ದು ಗೊತ್ತೇ ಇದೆ. ಅನಂತ್ ಅಂಬಾನಿ ಅವರ ವಿವಾಹವು ಕೈಗಾರಿಕೋದ್ಯಮಿ ವಿರೇನ್ ಮರ್ಚೆಂಟ್ ಅವರ ಪುತ್ರಿ ರಾಧಿಕಾ ಅವರೊಂದಿಗೆ ಜುಲೈ 12ರಂದು ನಡೆಯಲಿದೆ. ಮುಂಬೈನ ಚಂದ್ರಕಲಾ ಕಾಂಪ್ಲೆಕ್ಸ್ನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ ಇದಕ್ಕೆ ವೇದಿಕೆಯಾಗಿದೆ. 3 ದಿನಗಳ ಕಾಲ ವಿವಾಹ ಮಹೋತ್ಸವ ನಡೆಯಲಿದೆ. ಜೂನ್ 12ರಂದು ಮುಖ್ಯ ಕಾರ್ಯಕ್ರಮ ಶುಭ ವಿವಾಹದೊಂದಿಗೆ ಆಚರಣೆಗಳು ಪ್ರಾರಂಭವಾಗುತ್ತದೆ. ಇದಕ್ಕೆ ಜುಲೈ 13ರಂದು ಶುಭ ಆಶೀರ್ವಾದ ಮತ್ತು ಜುಲೈ 16ರಂದು ಮಂಗಳ ಉತ್ಸವದೊಂದಿಗೆ ಕೊನೆಗೊಳ್ಳಲಾಗುತ್ತದೆ. ಈಗಲೇ ಮದುವೆಗೆ ಕರೆಯಲು ಆಹ್ವಾನ ನೀಡುವ ವಿಡಿಯೋ ವೈರಲ್ ಆಗಿದೆ. ಮೊದಲ ಲಗ್ನ ಪತ್ರಿಕೆಯಲ್ಲಿ ವಾರಣಾಸಿಯ ಕಾಶಿ ವಿಶ್ವನಾಥ ಪಾದಕ್ಕೆ ನಿಂತ ಅಂಬಾನಿ ಇಟ್ಟು ಆಶೀರ್ವಾದ ಪಡೆದರು. ಅದಕ್ಕೆ ಸ್ವತಃ ಅಂಬಾನಿ ಕುಟುಂಬದವರೇ, ಮಹಾರಾಷ್ಟ್ರ ಸಿಎಂ ಏಕನಾಥ ಶಿಂದೆ ಸೇರಿ ಹಲವು ರಾಜಕೀಯ, ಚಿತ್ರರಂಗದ ಗಣ್ಯರಿಗೆ ಆಹ್ವಾನ ನೀಡಲಾಗಿದೆ. ಮಾರ್ಚ್ 13 1 3ರವರೆಗೆ ಗುಜರಾತ್ನ ಜಾಮ್ನಗರದಲ್ಲಿ ಅನಂತ್ ರಾಧಿಕಾ ವಿವಾಹ ಪೂರ್ವ ಆಚರಣೆಗಳನ್ನು ನಡೆಸಲಾಯಿತು. ದೇಶ ವಿದೇಶಗಳ ವಿವಿಧ ಕ್ಷೇತ್ರದ ಗಣ್ಯರು ಉಪಸ್ಥಿತರಿದ್ದರು. ಅಂಬಾನಿ ಕುಟುಂಬ ಅವರಿಗೆ ಭವ್ಯವಾದ ಆತಿಥ್ಯ ನೀಡಿರುವುದು ಗೊತ್ತಿರುವ ಸಂಗತಿ.
ಭಯ ಬೇಡ ಸಣ್ಣ ಉಳಿತಾಯ ಯೋಜನೆಗಳ ಬಡ್ಡಿ ದರಗಳು. 2024-25ರ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕ ಸಣ್ಣ ಉಳಿತಾಯ ಯೋಜನೆ ಬಡ್ಡಿ ದರಗಳನ್ನು ಬದಲಾಗದೆ ಮುಂದುವರಿಯಲಿದೆ ಎಂದು ಕೇಂದ್ರ ಹಣಕಾಸು ಸಚಿವಾಲಯ ಘೋಷಿಸಿದೆ. ಆದರೆ ಸುಕನ್ಯಾ ಸಮೃದ್ಧಿ ಯೋಜನೆ, ಪಿಪಿಎಫ್, ಕಿಸಾನ್ ವಿಕಾಸ್ ಪತ್ರ, ಎಸ್ಎಸ್ಡಿ ಬಡ್ಡಿ ದರ ಹಾಗೆಯೇ ಇರುತ್ತದೆ. ಈ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಿಮಗಾಗಿ. ಪ್ರಸ್ತುತ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ ಸಣ್ಣ ಉಳಿತಾಯ ಯೋಜನೆ ಬಡ್ಡಿ ದರದಲ್ಲಿ ಯಥಾರೀತಿಯಲ್ಲಿ ಮುಂದುವರಿಸುವುದು ಎಂದು ಹಣಕಾಸು ಇಲಾಖೆ ಘೋಷಿಸಿದೆ. ಆದರೆ ಜೂನ್ 1ರಿಂದ ಸೆಪ್ಟೆಂಬರ್ 30ರ ಒಳಗೆ ಹಳೆಯ ಬಡ್ಡಿ ದರವನ್ನು ಮುಂದುವರಿಯಲಿದೆ. ಪ್ರಸ್ತುತ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ 8.2 ಬಡ್ಡಿ ದರವನ್ನು ನೀಡಲಾಗುತ್ತಿದ್ದ ಬಡ್ಡಿ ದರವು 3 ವರ್ಷಗಳ ಅವಧಿ ಠೇವಣಿಯಲ್ಲಿ 7.1, ಸಾರ್ವಜನಿಕ ಭವಿಷ್ಯ ನಿಧಿ ಮೇಲೆ 1% ಉಳಿತಾಯ ಮೇಲೆ 4.2%, ಕಿಸಾನ್ ವಿಕಾಸ್ ಪತ್ರದ ಮೇಲೆ 7.5%ರಷ್ಟು, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರದ ಮೇಲೆ 7.7% ಮತ್ತು ಮಾಸಿಕ ಆದಾಯ ಯೋಜನೆ ಮೇಲೆ 7.4ರ ಬಡ್ಡಿ ನಿಗದಿ ಮಾಡಲಾಗಿದೆ. ಆದರೆ ಬಡ್ಡಿ ದರಗಳು ಸೆಪ್ಟೆಂಬರ್ಗೆ ಕೊನೆಗೊಳಿಸುವ ತ್ರೈಮಾಸಿಕದವರೆಗೆ ಒಂದೇ ರೀತಿ ಇರುತ್ತದೆ ಎಂದು ಕೇಂದ್ರ ಹಣಕಾಸು ಸಚಿವಾಲಯ ಸ್ಪಷ್ಟಪಡಿಸಿದೆ.